ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾಗಿ ಒಂದು ವಾರ ಭವಿಷ್ಯನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಈಗಾಗಲೇ ಶ್ರೀಚಕ್ರನ ಇದು ಮಾಡಿದ್ದೀವಿ. ಯಾರ್ಯಾರು ಈ ಶ್ರೀಚಕ್ರ ತರಿಸ್ಕೊಂತಾರೋ ಅವರೆಲ್ಲ ಮನೆಯಲ್ಲಿ ಯಾರು ಸೈಟ್ ಸಮಸ್ಯೆ ಇರಲಿ ಅಥವಾ ಮನೆ ಸಮಸ್ಯೆ ಇರಲಿ, ಮತ್ತು ಗಂಡ ಹೆಂಡತಿ ನಡುವೆ ಜಗಳ ಇರಲಿ, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ, ಮತ್ತು ನೀವೆಲ್ಲೋ ಮನೆ ತಗೊಳಕ್ ಹೋಗಿರ್ತೀರ, ಅಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಶ್ರೀಚಕ್ರನ ತರಿಸ್ಕೊಂಡು ನೀವು ಮನೇಲಿ ಇಟ್ಕೊಳೋದ್ರಿಂದ ನೀವು ಈಗ ಬುಕ್ ಮಾಡಿದ ತಕ್ಷಣನೇ ವಿಶೇಷವಾಗಿ ನಿಮ್ಗೆ ಅಲ್ಲಿಂದನೇ ಫಲಗಳು ಶುರುವಾಗ್ತದೆ. ಹಂಗಾಗಿ ವಿಶೇಷವಾಗಿ ತರಿಸ್ಕೊಳಕ್ಕೆ 9742355574 ಈ ನಂಬರಿಗೆ ನೀವು ಕಾಲ್ ಮಾಡಿ ಬುಕ್ ಮಾಡಿ. ನಾವು ಯಾಕಂದ್ರೆ ಶ್ರೀಚಕ್ರನ 1 ಲಕ್ಷ ಮಂತ್ರಗಳಿಂದ ಇದು ಮಾಡಿ ಅನೇಕ ಪುರೋಹಿತರ ಇದರಿಂದ ತುಂಬ ಅನೇಕ ಜನ ಪುರೋಹಿತರು ಇದರಿಂದ ಮತ್ತು ಹೋಮ ಯಜ್ಞಗಳಿಂದ ನಾವು ಇದಕ್ಕೆ ವಿಶೇಷವಾಗಿ ಒಂದು ತಂತ್ರಗಳಿಂದ ಮಾಡಿರ್ತೀವಿ. ಹಂಗಾಗಿ ವಿಶೇಷವಾಗಿ ಇದೇನಪ್ಪ ಅಂದರೆ ಕರಂಗಲಿ ಮರದಿಂದ ಮಾಡಿಸಿರ್ತೀವಿ. ಹಂಗಾಗಿ ವಿಶೇಷವಾಗಿ ತುಂಬ ಪವರ್ಫುಲ್ ಇರ್ತದೆ. ಈ ಒಂದು ಶ್ರೀಚಕ್ರನ ತರಿಸ್ಕೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಇದಕ್ಕೆ ತರಿಸ್ಕೊಂಡು ಆರ್ಡ್ರ್ ಮಾಡೋಕ್ಕೆ 9742355574 ಈ ನಂಬರಿಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ತಲುಪಿಸ್ತೀವಿ. ಈ ಶ್ರೀಚಕ್ರನ ತರಿಸ್ಕೊಂಡು ನಿಮ್ಮ ಮನೇಲಿ ಇಟ್ಕೊಂಡು ನಿಮ್ಮ ಯಾರ್ಯಾರಿಗೆ ಮದುವೆ ಆಗ್ತಾ ಇಲ್ಲ, ಮತ್ತು ಮನೇಲಿ ಅನೇಕ ರೀತಿಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ, ಎಲ್ಲದಕ್ಕೂ ಒಂದೇ ಪರಿಹಾರ ಶ್ರೀಚಕ್ರ ತರಿಸ್ಕೊಳ್ಳಿ. ಬನ್ನಿ ಇವತ್ತಿನ ವಿಶೇಷವಾಗಿ ಈ ಒಂದು ವಾರ ಭವಿಷ್ಯನ ನೋಡೋಣ. ನಾಳೆ ಶನಿವಾರದಿಂದ ಮುಂದಿನ ಶನಿವಾರದವರೆಗೂ ಈ ಮೂರು ರಾಶಿಯವರೆಗೆ ಏನೇನು ಫಲ ಇದೆ ಅಂತ ನೋಡೋಣ. ಯಾರ್ಯಾರು ಗುರುಬಲ ಇಲ್ವೋ ಅವರೆಲ್ಲ ನಮಗೆ ಜಾತಕ ವಾಟ್ಸಪ್ ಮೂಲಕ ಜಾತಕ ಕಳಿಸಿ ವಿಶೇಷವಾಗಿ ನಿಮ್ದು ಎಲ್ಲ ಜಾತಕಗಳು ಪರಿಶೀಲಿಸ್ಕೊಳ್ಳಿ. ಮತ್ತು ಯಾರಿಗೆ ಗುರುಬಲ ಇದೆಯೋ ಅವರು ಗುರುಬಲ ಬರೋ ಥರ ಮಾಡ್ಕೊಳ್ಳಿ. ವಿಶೇಷವಾಗಿ ಮಾಡಿಕೊಂಡು ನಿಮಗೆ ಆದಷ್ಟು ಬೇಗ ಯಾರ್ಯಾರಿಗೆ ಮದುವೆ ಸೆಟ್ ಆಗ್ತಾ ಇಲ್ವೋ ಆಗಲಿ, ಯಾರಿಗೆ ಸಂತಾನ ಪ್ರಾಪ್ತಿ ಇಲ್ವೋ ಆಗಲಿ, ವಿಶೇಷವಾಗಿ ಶ್ರೀಚಕ್ರ ತರಿಸ್ಕೊಂಡ ತಕ್ಷಣದಿಂದಲೇ ನಿಮಗೆ ಶುರುವಾಗ್ತದೆ. ಬನ್ನಿ ಇವತ್ತಿನ ವಿಶೇಷವಾಗಿ ಈ ಮೂರು ರಾಶಿಯವರು ಈ ಫಲಾಫಲಗಳು ಯಾವ ರೀತಿ ಇದೆ ನೋಡೋಣ. ಮೊದಲನೇದಾಗಿ ಮೇಷರಾಶಿಯವರು. ಮೇಷರಾಶಿಯವರು ಈ ವಾರದಲ್ಲಿ ಹೊಸ ಕೆಲಸ ಆರಂಭಿಸೋದು ತುಂಬ ಒಳ್ಳೆಯದಿರುತ್ತೆ. ಕುಟುಂಬದಲ್ಲಿ ಹರ್ಷದ ವಾತಾವರಣ ಇರುತ್ತದೆ, ಹಣಕಾಸಿನ ಸುಧಾರಣೆ ಕಂಡು ಬರುತ್ತೆ. ಹಂಗಾಗಿ ನಿಮಗೆ ವಿಶೇಷವಾಗಿ ಈ ಮೇಷರಾಶಿಯವರು ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರ ನೀಡಬೇಕಾಗತ್ತೆ. ವಿಶೇಷವಾಗಿ ಇವರು ಒಂದು ರೆಮಿಡಿನ ಮಾಡ್ಕೊಬೇಕಾಗತ್ತೆ. ಏನಪ್ಪಾ ಅಂದ್ರೆ ಒಂದು ಸ್ವಲ್ಪ ಲವಂಗನ ತಗೊಂಡು ನೀವು ವಿಶೇಷವಾಗಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಲವಂಗನ ಬಾಯಲ್ಲಿಟ್ಟು ಅಗದ್ಬಿಟ್ಟು ನೀವು ವಿಶೇಷವಾಗಿ ಕೆಲಸಕ್ಕೆ ಹೋದ್ರೆ ಈ ವಾರ ಪೂರ್ತಿ ನಿಮಗೆ ವಿಶೇಷವಾದ ಒಳ್ಳೆ ದಿನಗಳಿದೆ, ಹಣಕಾಸಿನ ಯೋಗ ಇದೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಮಾಡ್ಕೊಳ್ಳಿ. ಇನ್ನೊಂದು ರಾಶಿ ಏನಪ್ಪಾ ಅಂದ್ರೆ ಕರ್ಕಾಟಕ ರಾಶಿಯವರು. ಕರ್ಕಾಟಕ ಮನಸ್ಸಿನಲ್ಲಿ ಸ್ವಲ್ಪ ಚಿಂತೆ ಜಾಸ್ತಿ ಆಗುತ್ತೆ. ಹಂಗಾಗಿ ಧೈರ್ಯದಿಂದ ಮುನ್ನಡೆದ್ರೆ ನಿಮ್ಗೆಲ್ಲಾನು ಯಶಸ್ಸು ಸಿಗುತ್ತೆ. ಹಂಗಾಗಿ ಬಂದ್ರು ಮಿತ್ರ ಸಪೋರ್ಟ್ ಇರುತ್ತೆ. ಹಂಗಾಗಿ ನೀವು ವಿಶೇಷವಾಗಿ ನೀವು ಏನು ಧೈರ್ಯ ಮಾಡ್ಬೇಕಷ್ಟೇ. ಧೈರ್ಯ ಮಾಡಿದ್ರೆ ನಿಮ್ಗೆಲ್ಲ ಮಿತ್ರರ ಸಪೋರ್ಟ್ ಇರೋದ್ರಿಂದ ಎಲ್ಲ ಒಳ್ಳೆದಾಗುತ್ತೆ. ನೀವು ಓಂ ದುರ್ಗಾಯ ನಮಃ ಅಂತ ಒಂದು ಮಂತ್ರ ಹೇಳ್ಬೇಕಾಗತ್ತೆ. ನೀವು ವಿಶೇಷವಾಗಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದಾಗ ಜೀರಿಗೆ ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ಅಗದ್ಬಿಟ್ಟು ನಿಮ್ಮ ಕೆಲ್ಸಕ್ಕೆ ಹೋಗಿ ಈ ವಾರ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂತ, ಇನ್ನೊಂದು ವಿಶೇಷವಾಗಿ ರಾಶಿ ಏನಪ್ಪ ಅಂದರೆ ಮುಂದಿನ ರಾಶ್ಯಾಧಿಪತಿ ಕುಂಭ. ಕುಂಭ ರಾಶಿಯವರಿಗೆ ಸ್ನೇಹಿತರಿಂದ ಒಳ್ಳೆಯ ಸುದ್ದಿ ಸಿಗುತ್ತೆ. ಮತ್ತು ಮನಸ್ಸಲ್ಲಿ ನಿಶ್ಚಲವಿರಲಿ. ಮತ್ತು ಪಿತೃಪೂಜೆ ಮಾಡಿ. ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ತಂದೆ ತಾಯಿಗೆ ಕಾಲಿಗೆ ನಮಸ್ಕಾರ ಮಾಡಿ ಹೋಗಿ. ಮತ್ತು ಇದು ನಿಮಗೆ ಪ್ರತಿದಿನ ಶುಭ ದಿನ ಆಗುತ್ತೆ. ಯಾಕಂದರೆ ತಂದೆ ತಾಯಿ ಆಶೀರ್ವಾದ ತಗೊಂಡು ಹೋಗೋದ್ರಿಂದ 100 ಕೋಟಿ ದೇವರುಗಳ ಆಶೀರ್ವಾದ ಸಿಕ್ಕಿದಂಗೆ ಆಗುತ್ತೆ. ವಿಶೇಷವಾಗಿ ಇವರು ಓಂ ಆಂಜನೇಯಾಯ ನಮಃ, ಓಂ ಆಂಜನೇಯಾಯ ನಮಃ ಅಥವಾ ಓಂ ವಾಯುಪುತ್ರಾಯ ನಮಃ ಅಂತೇಳಿ ಆಂಜನೇಯನ ಸ್ಮರಿಸೋದ್ರಿಂದ ವಿಶೇಷವಾಗಿ ಇವರಿಗೆ ತುಂಬ ಫಲಗಳು ಸಿಗ್ತವೆ. ಹಂಗಾಗಿ ನೀವೇನು ಮಾಡಿ ಅಂದರೆ ವಿಶೇಷವಾಗಿ ಒಂದು ಸ್ವಲ್ಪ ಕಾಳು ಮೆಣಸನ್ನ, ಒಂದೆರಡು ಕಾಳು ಮೆಣಸು ಮನೆಯಿಂದ ಆಚೆ ಹೋಗ್ಬೇಕಾದಾಗ ಅಗದ್ಬಿಟ್ಟು ಹೋಗಿ ನಿಮ್ಮೆಲ್ಲ ಈ ವಾರದ ಎಲ್ಲ ಒಳ್ಳೇದಾಗಲಿ ಅಂತ ಗಣೇಶನಲ್ಲಿ ಮತ್ತು ಈಶ್ವರನಲ್ಲಿ ಮತ್ತು ಆ ಜೈ ಶ್ರೀರಾಮ್ನಲ್ಲಿ ಕೇಳ್ಕೊಂತ, ನೀವು ಯಾರ್ಯಾರು ಶ್ರೀಚಕ್ರನ ಆರ್ಡ್ರ್ ಮಾಡಬೇಕು ಅವರೆಲ್ಲ 9742355574 ಈ ನಂಬರ್ಗೆ ಶ್ರೀಚಕ್ರನ ಆರ್ಡ್ರ್ ಮಾಡಿದ್ರೆ ಸ್ವಲ್ಪ ಸಮಯದಲ್ಲೇ ನಿಮ್ಮ ಮನೆಯಲ್ಲಿ ಬರುತ್ತೆ. ಹಂಗಾಗಿ ವಿಶೇಷವಾಗಿ ಯಾರ್ಯಾರು ಏನೇನು ಸಮಸ್ಯೆ ಇದೆ ಎಲ್ಲದಕ್ಕೂ ವಿಶೇಷ ಒಂದೇ ಪರಿಹಾರ ಶ್ರೀಚಕ್ರ. ಯಾರ್ಯಾರು ಚಾನಲ್ ನೋಡ್ತಾ ಇದ್ರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೂ ಒಂದಷ್ಟು ರಾಶಿಗಳವ್ರು ಯಾರಿಗೆ ಇದು ಬೇಕೋ ಅವರೆಲ್ಲ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. 9742355574 ಈ ನಂಬರಿಗೆ ನೀವು ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. Thank you, ಧನ್ಯವಾದಗಳು. ಜೈ ಗಣೇಶ್.
ಆಯ್ತಾ?